ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ AB study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿ ಗಣಿತದ ಎರಡನೆಯ ಅಧ್ಯಾಯ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ 2.3 ಸ್ವವಿವರವಾಗಿ ಒಂದೊಂದೇ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ 2.1 ಮತ್ತು 2.2 ಸ್ವವಿವರವಾಗಿ ನೋಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ, ನಮ್ಮ ಚಾನಲಲ್ಲಿ ಇದ್ದಾವೆ, ನೋಡ್ರಿ. ಅದೇ ರೀತಿ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಅಭ್ಯಾಸ 2.3ರಲ್ಲಿ ಪ್ರಶ್ನೆ ಸಂಖ್ಯೆ 1 ನೋಡಿದಾಗ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತದ. ಒಂದನ್ನು ನೋಡ್ರಿ, 12 ಭಾಗಾಕಾರ 3/4 ಅಂತದ. ಎರಡನೇದು 14 ಭಾಗಾಕಾರ 5/6 ಅಂತದ. ಮೂರನೇದು 8 ಭಾಗಾಕಾರ 7/3 ಅಂತದ. 4 ಭಾಗಾಕಾರ 8/3 ಅಂತದ. 3 ಭಾಗಾಕಾರ 2.1/3 ಅಂತದ. ನೆಕ್ಸ್ಟು ಆರನೇದು 5 ಭಾಗಾಕಾರ 3.4/7 ಅಂತದ. ಇವುಗಳನ್ನು ನಾವು ಒಂದೊಂದೇ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. 12 ಭಾಗಾಕಾರ 3/4 ಇದನ್ನು ನಾವು ಯಾವ ರೀತಿ ಇದರ ಬೆಲೆಯನ್ನು ಕಂಡುಹಿಡಿತೀವಿ ಅಂತಂದಾಗ, ಈ ಭಿನ್ನರಾಶಿಗಳ ಭಾಗಾಕಾರ ಮಾಡಬೇಕಾದ್ರೆ ಒಂದು ಪಾಯಿಂಟ್ ನೀವು ಬಹಳಷ್ಟು ನೆನಪಿಟ್ಕೋಬೇಕು. ಯಾವುದಂತಂದ ವ್ಯುತ್ಕ್ರಮ. ವ್ಯುತ್ಕ್ರಮ ಅಂತಂದರೆ ಏನು? ಈ ಭಾಗಾಕಾರ ಚಿಹ್ನೆಯ ಬದಲಿ ನಾವಿಲ್ಲಿ ಏನಾದರೂ 12 ಇಂಟು ಗುಣಾಕಾರ ಅಂತ ಹಾಕಿದ್ವಿ ಅಂತಂದ್ರೆ ವ್ಯುತ್ಕ್ರಮ ಆಗತ್ತೆ. ಅಂಶ ಇದ್ದದ್ದು ಛೇದ ಆಗತ್ತೆ, ಛೇದ ಇದ್ದದ್ದು ಅಂಶ ಆಗತ್ತೆ. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ವ್ಯುತ್ಕ್ರಮ ಅಂತ ಆಗತ್ತೀವಿ. ಇಲ್ಲಿ ಅಂಶ 3ದ ಛೇದ 4ದ, ಹೌದಾ? ಅದೇನಾಗತ್ತಂದ್ರೆ ಅಂಶ 4 ಛೇದ 3 ಅಂತ ಆಗತ್ತೆ, ಹೌದಾ? ಇದಕ್ಕೆ ನಾವು ವ್ಯುತ್ಕ್ರಮ ಅಂತ ಕರಿತೀವಿ, ಹೌದಾ? ಏನಾಯಿತು? ತಲೆ ಕೆಳಗಾಯಿತು, ತಲೆ ಕೆಳಗಾಯಿತು. ಈ ರೀತಿಯಾಗಿ ನಾವು ಇದನ್ನು 3 ಕೆಳಗೆ 4 ಮೇಲೆ ಈ ರೀತಿಯಾಗಿ ಬರೋದಿಲ್ಲ, ಇದಕ್ಕೆ ನಾವು ವ್ಯುತ್ಕ್ರಮ ಅಂತ ಕರಿತೀವಿ, ಹೌದಾ? ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತದ ಗುಣಾಕಾರದಲ್ಲಿ, ಹೌದಾ? ಇದು 12 ಯಾವುದ್ರ ಜೋಡಿ ಗುಣಾಕಾರ ಇರುತ್ತಾ? ಈ 4ರ ಜೋಡಿ, ಅಂಶದ ಜೋಡಿ ಗುಣಾಕಾರ ಇರುತ್ತಾ. ಇದಕ್ಕೆ ನಾವು ಕಡ್ತಾ ಹೊಡಿಬೋದು. 3 ಒಂದ್ಲಿ 3 ನಾಲ್ಕಲಿ, 4 ನಾಲ್ಕಲಿ ಎಷ್ಟಾಯಿತು? 16. ಇದು ಇದರ ಉತ್ತರ ಆಗಿರುತ್ತೆ.
ಹೌದಾ? ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 2 ನೋಡಿದಾಗ ಏನದ? 14 ಭಾಗಾಕಾರ 5/6 ಅಂತದ. 14 ಭಾಗಾಕಾರ 5/6 ಅಂತದ. ಹೌದಾ? ಇಲ್ಲೂ ಕೂಡ ನಾವೇನು ಮಾಡಬೇಕು? ವ್ಯುತ್ಕ್ರಮ ಮಾಡಬೇಕು. 14 ಇಂಟು 6/5 ಅಂತ ಮಾಡಬೇಕು. 6/5 ಅಂತ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಯಾವುದೇ ರೀತಿ ಕಟ್ತಾ ಹೋಗಲ್ಲ. ಸೊ ಡೈರೆಕ್ಟಾಗಿ ಏನು ಮಾಡ್ತೀರಿ ಅಂತಂದ್ರೆ 6 ನಾಲ್ಕಲಿ ಡೈರೆಕ್ಟಾಗಿ 14 ಆರ್ಲೆ 84, 14 ಆರ್ಲೆ 84 ಬೈ 5 ಅಂಥೇಳಿ ಬರೀತೀವಿ. ಇದು ಇದರ ಬೆಲೆಯಾಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3 ನೋಡಿದಾಗ, ಪ್ರಶ್ನೆ ಸಂಖ್ಯೆ 3, 8 ಭಾಗಾಕಾರ 7/3 ಅಂತದ. 8 ಭಾಗಾಕಾರ 7/3 ಅಂತದ. ಸೊ ಇದನ್ನ 8 ಗುಣಾಕಾರ 3/7 ಅಂತ ಮಾಡ್ತೀರಿ. ಸೊ ಇಲ್ಲಿ ಯಾವುದೇ ರೀತಿ ಕಟ್ತಾ ಹೋಗಲ್ಲ. 8 ಮೂರಲೆ 24/7, 24/7 ಅಂತಕ್ಕಂಥದ್ದು ಉತ್ತರ ಬರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾಲ್ಕನೇದು ನೋಡಿದಾಗ 4 ಭಾಗಾಕಾರ 8/3 ಅಂತದ. ಇದನ್ನು ವ್ಯುತ್ಕ್ರಮ ಮಾಡಿದಾಗ 4 ಗುಣಾಕಾರ 3/8 ಅಂತಾಯಿತು. ಹೌದಾ? 4 ಒಂದ್ಲೆ 4 ಎರಡ್ಲೆ ಎಷ್ಟು ಉಳೀತು? 3/2 ಅಂತಕ್ಕಂಥದ್ದು ಆನ್ಸರ್ ಉಳಿತು. ಈ ರೀತಿಯಾಗಿ ನಾವು ಇದನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5 ನೋಡಿದಾಗ 3 ಭಾಗಾಕಾರ 2 ಪೂರ್ಣ 1/3 ಅಂತದ. ಹೌದಾ? 3 ಇಂಟು 3 ಎರಡ್ಲೆ 6, 6 ಪ್ಲಸ್ 1 7, 7/3 ಅಂತಾಯಿತು. ಇದನ್ನು ನಾವು ಸಾರಿ ಇಲ್ಲಿ ಭಾಗಾಕಾರ ಇಟ್ಕೊಳ್ರಿ. ನೆಕ್ಸ್ಟ್ ಇದನ್ನು ನಾವು ಏನು ಮಾಡಬೇಕು ಅಂತಂದ್ರೆ ವ್ಯುತ್ಕ್ರಮ ಮಾಡಬೇಕು. 3 ಇಂಟು 3/7 ಅಂತಾಯಿತು. ಹೌದಾ? 3 ಮೂರಲೆ 9/7 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತಾ. 9/7 ಅಂತಕ್ಕಂಥ. ನೆಕ್ಸ್ಟ್ 6 ನೋಡ್ರಿ.
5 ಭಾಗಾಕಾರ 3 ಪೂರ್ಣ 4/7 ಅಂತದ. ಮೊದಲಿಗೆ ಇದನ್ನು ವಿಷಮ ಭಿನ್ನರಾಶಿ ಮಾಡ್ಕೋಬೇಕು. 5 ಭಾಗಾಕಾರ 3 7 7 ಮೂರಲೆ 21, 21 ಪ್ಲಸ್ 4 ಅಂತಂದ್ರೆ 25/7 ಅಂತಾಯಿತು. ಸೊ 5 ಗುಣಾಕಾರ 7/25 ಅಂತಾಯಿತು. 5 ಒಂದ್ಲೆ 5 ಐದ್ಲೆ 7/5 ಅಂತಕ್ಕಂಥದ್ದು ಉತ್ತರವಾಗಿರ್ತದೆ. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಪ್ರಶ್ನೆ ಸಂಖ್ಯೆ 2ರಲ್ಲಿ ಮುಂದಿನ ಪ್ರತಿ ಭಿನ್ನರಾಶಿಯ ವ್ಯುತ್ಕ್ರಮವನ್ನು ಕಂಡುಹಿಡಿಯಿರಿ. ವ್ಯುತ್ಕ್ರಮಗಳನ್ನು ಭಿನ್ನರಾಶಿ, ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ವ್ಯುತ್ಕ್ರಮವನ್ನು ಬರೆಯೋದು ಬಹಳಷ್ಟು ಸುಲಭ. ಯಾವ ರೀತಿ ವ್ಯುತ್ಕ್ರಮವನ್ನು ಬರೀತೀರಿ ಅಂತಂದಾಗ 3/7ರ ವ್ಯುತ್ಕ್ರಮ ಏನಾಗಿರ್ತಂದ್ರೆ 7/3 ಆಗಿರುತ್ತೆ. 5/8ರ ವ್ಯುತ್ಕ್ರಮ ಏನಾಗಿರುತ್ತಂದ್ರೆ 8/5 ಆಗಿರುತ್ತೆ. 9/7ರ ವ್ಯುತ್ಕ್ರಮ ಏನಾಗಿರುತ್ತೆ? 7/9 ಆಗಿರುತ್ತೆ. 6/5ರದು 5/6 ಆಗಿರುತ್ತೆ. 12/7ರದು 7/12 ಆಗಿರುತ್ತೆ. 1/8ರ ವ್ಯುತ್ಕ್ರಮ 8 ಆಗಿರುತ್ತೆ ಅಥವಾ 8/1 ಬರೆದ್ರು ಓಕೆ. ನೆಕ್ಸ್ಟ್ 1/11ರ ವ್ಯುತ್ಕ್ರಮ 11 ಆಗಿರುತ್ತೆ ಅಥವಾ 11/1 ಬರೆದ್ರು ಓಕೆ. ಹೌದಾ? ಈಗ ನೆಕ್ಸ್ಟ್ ಏನನ್ನ ಹೇಳಿದಾರೆ ನಮ್ಗೆ, ಮುಂದಿನ ಪ್ರತಿ ಭಿನ್ನರಾಶಿಯ ವ್ಯುತ್ಕ್ರಮವನ್ನು ಕಂಡುಹಿಡಿದ್ವಿ ಆಲ್ರೆಡಿ. ವ್ಯುತ್ಕ್ರಮಗಳನ್ನು ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಿ ಅಂತ ಹೇಳಿದಾರೆ. ಇಲ್ಲಿ ಸಮಭಿನ್ನ ರಾಶಿ ಅಂತಂದ್ರೆ ನಿಮಗೆ ಮೊದಲ ಗೊತ್ತದ ಏನಪ್ಪಾ ಅಂತಂದ್ರೆ, ಸಮಭಿನ್ನ ರಾಶಿ ಅಂತಂದ್ರೆ ಅಂಶ ಚಿಕ್ಕದು, ಛೇದ ದೊಡ್ಡದು. ಅಂಶ ಚಿಕ್ಕದಿರಬೇಕು, ಛೇದ ದೊಡ್ಡದಿರಬೇಕು. ಯಾವ್ದ್ಯಾವ್ದದ? ಇದು, ಇದು, ಇದು. ಇವು ಏನಪ್ಪಾ ಅಂತಂದ್ರೆ ನೀಲಿ ಪಾಯಿಂಟ್ ಪೆನ್ಲೆ ಟಿಕ್ ಮಾಡಿರ್ತಕ್ಕಂಥವು ಎಲ್ಲವೂ ಏನಪ್ಪಾ ಅಂತಂದ್ರೆ ಸಮಭಿನ್ನ ರಾಶಿಗಳು. ಇನ್ನು ಇದು ವಿಷಮ ಭಿನ್ನರಾಶಿ ಅಂತಂದ್ರೆ ಅಂಶ ದೊಡ್ಡದು ಮತ್ತು ಛೇದ ಚಿಕ್ಕದಿತ್ತು ಅಂತಂದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ? ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ಈ ಬ್ಲ್ಯಾಕ್ ಇಂಕ್ಲಿ ಟಿಕ್ ಮಾಡಿರ್ತಕ್ಕಂಥವು ವಿಷಮ ಭಿನ್ನರಾಶಿಗಳಾಗಿದ್ದಾವೆ. ಇನ್ನು ಪೂರ್ಣಾಂಕಗಳು ಅಂತಂದ್ರೆ 8, 11 ಇವುಗಳಿಗೆ ನಾವು ಏನಂತ ಕರಿತೀವಿ? ಪೂರ್ಣಾಂಕಗಳು ಅಂತ.
ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 3 ನೋಡ್ರಿ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತದ. ಇಲ್ಲಿ ಟೋಟಲ್ ಆಗಿ 6 ಪ್ರಶ್ನೆಗಳಿದಾವ. ಒಂದೊಂದೇ ಪ್ರಶ್ನೆಗಳದ ಬೆಲೆಗಳನ್ನು ಕಂಡುಹಿಡಿತಾ ಹೋಗೋಣ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 1 ನೋಡ್ರಿ, ಇಲ್ಲಿ 7/3 ಭಾಗಾಕಾರ 2 ಅಂತದ. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಅದ ಕೇಳ್ರಿ. ಇಲ್ಲಿ ವ್ಯುತ್ಕ್ರಮ, ಇಲ್ಲಿ ಏನು ವ್ಯುತ್ಕ್ರಮ ಮಾಡಬೇಕು? ಭಿನ್ನರಾಶಿಗಳ ಭಾಗಾಕಾರ ಮಾಡಬೇಕಾದ್ರೆ ಬಲಗಡೆ ಇದು ಭಾಗಾಕಾರದಿಂದ ಬಲಗಡೆ ಇರತಕ್ಕಂಥದ್ದು, ಇದು ಎಡಗಡೆ ಇರತಕ್ಕಂಥದ್ದು. ನಾನು ಏನು ಹೇಳಿದ್ದೆ, ಬಲಗಡೆ ಇರತಕ್ಕಂಥದ್ದನ್ನು ವ್ಯುತ್ಕ್ರಮ ಮಾಡಬೇಕು ಅಂತ ಹೇಳಿದ್ದೆ, ಹೌದಾ? ಹಾಗಾದರೆ ಇಲ್ಲಿ ಯಾವ ರೀತಿ ವ್ಯುತ್ಕ್ರಮ ಮಾಡ್ತೀರಿ? 2 1 ಅದ, ಇದನ್ನು ಹೆಂಗೆ ಮಾಡೋದ್ರಿ ಸರ ಅಂತ ನಿಮ್ಮ ಕ್ವಶನ್ ಆಗಿರ್ಬೋದು, ಹೌದಾ? ಈ ಎರಡರ ಕೆಳಗೆ ಏನೂ ಇಲ್ಲ ಅಂತಂದ್ರೆ ಏನಿರುತ್ತಂದ್ರೆ ಒಂದಿರುತ್ತೆ, ಕಂಪಲ್ಸರಿ ಒಂದಿದ್ದೇ ಇರುತ್ತೆ. ಈಗ ನೋಡ್ರಿ, 7/3 ಭಾಗಾಕಾರ 2/1 ಅಂತ ಇದಾಯಿತು, ಹೌದಾ? ಇವಾಗ ವ್ಯುತ್ಕ್ರಮ ಮಾಡ್ರಿ, 7/3 ಇಂಟು 1/2 ಅಂತ ಆಯಿತು, ಹೌದಾ? ಏನಾಯಿತು? 7/3 ಇಂಟು 1/2 ಅಂತ ಆಯಿತು, ಹೌದಾ? ಈಗ ಏನು ಮಾಡ್ಬೋದು ನಾವು? ಬೆಲೆ ಈಸಿಯಾಗಿ ಕಂಡುಹಿಡ್ಬೋದು. 7 1 7, 3 2 6. ಈ ರೀತಿಯಾಗಿ ನಾವು ಇದನ್ನು ವ್ಯುತ್ಕ್ರಮ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ, 4/9 ಭಾಗಾಕಾರ 5 ಅಂತದ, ಹೌದಾ? 4/9 ಡೈರೆಕ್ಟಾಗಿ ಮಾಡ್ತೀನಿ ನಾನು, ಗುಣಾಕಾರ 1/5 ಅಂತಾಯಿತು. 4 1 4, 9 5 45. ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3 ನೋಡಿದಾಗ ಮೂರಿನದ ಅಂತಂದ್ರೆ 6/13 ಭಾಗಾಕಾರ 7 ಅಂತದ. 6/13 ಇಂಟು 1/7 ಅಂತಾಗುತ್ತೆ. 6 1 6, 13 7 91 ಅಂತಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4 ನೋಡ್ರಿ. ಪ್ರಶ್ನೆ ಸಂಖ್ಯೆ 4 ನೋಡಿದಾಗ 4 ಪೂರ್ಣ 1/3 ಭಾಗಾಕಾರ 3 ಅಂತದ, ಹೌದಾ? 3 4 12, 1 13/3 ಭಾಗಾಕಾರ 3/1 ಅಂತ ತಗೊಳ್ರಿ. ನೆಕ್ಸ್ಟ್ ಏನು ಮಾಡ್ತೀರಿ? 13/3 ಇಂಟು 1/3 ಅಂತಾಯಿತು. ಈಗೇನು ಮಾಡ್ತೀರಿ ಅಂತಂದ್ರೆ 13 ಒಂದಲೇ 13, 3 ಮೂರಲೇ 9 ಅಂತಾಯಿತು. ನೆಕ್ಸ್ಟ್ 5ನ್ನು ನೋಡ್ರಿ, 3 ಪೂರ್ಣ 1/2 ಭಾಗಾಕಾರ 4 ಅಂತಾಯಿತು. 2 ಮೂರಲೇ 6, 6 1 7, 7/2 ಗುಣಾಕಾರ 1/4, 7 ಒಂದಲೇ 7, 2 ನಾಲ್ಕಲೇ 8 ಅಂತಾಯಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 6ನ್ನು ನೋಡಿದಾಗ 4 ಪೂರ್ಣ 3/7 ಭಾಗಾಕಾರ 7 ಅಂತದ. ಹೌದಾ? 7 ನಾಲ್ಕಲೇ 28, 28 ಪ್ಲಸ್ 3 31/7 ಗುಣಾಕಾರ 1/7, 31 ಒಂದಲೇ 31, 7 ಏಳು 49. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಇವುಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4ನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 4ನ್ನು ನೋಡ್ರಿ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತದ. ಇಲ್ಲಿವರೆಗೂ ನಾವು ಪ್ರಶ್ನೆ ಸಂಖ್ಯೆ 1 ಮತ್ತು 3ರಲ್ಲಿ ಏನನ್ನು ನೋಡಿದ್ವಿ? ಒಂದು ಪೂರ್ಣಾಂಕದಿಂದ ಭಿನ್ನರಾಶಿಯ ಭಾಗಾಕಾರ, ಭಿನ್ನರಾಶಿಯಿಂದ ಪೂರ್ಣಾಂಕದ ಭಾಗಾಕಾರ, ಈ ರೀತಿಗಳನ್ನು ನೋಡಿದ್ದೀವಿ. ಈಗ ಭಿನ್ನರಾಶಿಯಿಂದ ಭಿನ್ನರಾಶಿಯ ಭಾಗಾಕಾರವನ್ನು ನೋಡೋಣ. ಟೋಟಲಾಗಿ 8 ಪ್ರಶ್ನೆಗಳದಾವ, ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1 ನೋಡ್ರಿ, 2/5 ಭಾಗಾಕಾರ 1/2 ಅಂತದ. ಸೊ ಈಗ ನಾವೇನು ಮಾಡ್ತೀವಿ ಅಂತಂದ್ರೆ ಬಲಗಡೆ ಸೈಡ್ ಇರ್ತಕ್ಕಂಥದ್ದನ್ನು ವ್ಯುತ್ಕ್ರಮ ಮಾಡ್ತೀವಿ. ಹೌದಾ? 2/5 ಇಂಟು 2/1 ಅಂತಾಯಿತು. ಹೌದಾ? 2 ಎರಡಲೇ 4, 5 ಒಂದಲೇ 5, 4/5 ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 2ನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ 2 ಏನದ ಅಂತಂದ್ರೆ 4/9 ಭಾಗಾಕಾರ 2/3 ಅಂತದ. ಹೌದಾ? 4/9 ಇಂಟು ಇದನ್ನು ವ್ಯುತ್ಕ್ರಮ ಮಾಡಿದಾಗ ಏನಾಗುತ್ತೆ? 3/2 ಅಂತ ಆಗುತ್ತೆ. 2 ಒಂದ್ಲಿ 2 ಎರಡ್ಲಿ, 3 ಒಂದ್ಲಿ 3 ಮೂರ್ಲಿ, ಏನು ಉಳಿತಿಲ್ಲಿ? 2/3 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 3ನ್ನು ನೋಡಿದಾಗ 3/7 ಭಾಗಾಕಾರ 8/7 ಅಂತದ. ಇದನ್ನು 3/7 ಭಾಗಾಕಾರ 8/7 ವ್ಯುತ್ಕ್ರಮ ಮಾಡಿದಾಗ 7/8 ಅಂತಾಗುತ್ತೆ. ಈ 7 7 ಹೋಯ್ತು, ಏನು ಉಳಿತು ಅಂತಂದ್ರೆ 3/8 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಸಂಖ್ಯೆ 4ನ್ನು ನೋಡಿದಾಗ 2.1/3 ಭಾಗಾಕಾರ 3/5 ಅಂತದ. ಈಗ ನಾವೇನು ಮಾಡಬೇಕು ಅಂತಂದ್ರೆ ಇದು ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಬೇಕು. 3 2 6, 6 1 7, 7/3 ಗುಣಾಕಾರ ಇದು 3/5 ಇರತಕ್ಕಂಥದ್ದು ವ್ಯುತ್ಕ್ರಮ ಮಾಡಿದಾಗ 5/3 ಅಂತ ಆಗುತ್ತೆ. ಹೌದಾ? 7 5 35, 3 3 9, ಇದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ 5ನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 5ನ್ನು ನೋಡಿದಾಗ 3.1/2 ಭಾಗಾಕಾರ 8/3 ಅಂತದ. ಹೌದಾ? ಇದನ್ನು ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡಿದಾಗ 3 2 6, 6 1 7, 7/2 ಗುಣಾಕಾರ ವ್ಯುತ್ಕ್ರಮ ಮಾಡಿದಾಗ 3/8 ಅಂತಾಗುತ್ತೆ. 7 3 21, 2 8 16. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 6ನ್ನು ನೋಡಿದಾಗ 2/5 ಭಾಗಾಕಾರ 1.1 2 ಸಾರಿ 1.1/2 ಅಂತಾಯಿತು. 2/5 ಇದನ್ನು ವ್ಯುತ್ಕ್ರಮ ಮಾಡಿಕೊಂಡಾಗ 2 1 2, 2 1 3, 3/2 ಅಂತ ಆಯಿತು. ಹೌದಾ? ಇದನ್ನು ವ್ಯುತ್ಕ್ರಮ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ 2/5 ಗುಣಾಕಾರ 3/2 ಇರ್ತಕ್ಕಂಥದ್ದು 2/3 ಅಂತ ಆಯಿತು. 2 2 4, 5 3 15, 4/15 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 7ನ್ನು ನೋಡಿದಾಗ, 3.1/5 ಭಾಗಾಕಾರ 1.2/3 ಅಂತದ. ಮೊದಲಿಗೆ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಹೌದಾ? 5 3 15, 15 1 16/5 ಭಾಗಾಕಾರ 3 1 3, 3 + 2 5, 5/3 ಅಂತಾಯಿತು. ಇದನ್ನು ಸಾಲ್ವ್ ಮಾಡ್ಬೇಕಂದ್ರೆ 16/5 ಗುಣಾಕಾರ ಇದನ್ನು ವ್ಯುತ್ಕ್ರಮ ಮಾಡಿದಾಗ 3/5 ಅಂತಾಗುತ್ತೆ. ಇಲ್ಲಿ ಯಾವುದೇ ರೀತಿ ಕಡ್ತಾ ಹೋಗಲ್ಲ. 16 3 48, ಐದು ಐದಲೇ 25. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8ನ್ನು ನೋಡಿದಾಗ 2.1/5 ಭಾಗಾಕಾರ 1.1/5 ಅಂತದ. ಐದರಲ್ಲಿ 10, 10 1 11/5 ಭಾಗಾಕಾರ ಐದು ಒಂದಲೇ ಐದು ಒಂದು ಆರು, 6/5 ಅಂತಾಯಿತು. 11/5 ಇಂಟು ವ್ಯುತ್ಕ್ರಮ ಮಾಡಿದಾಗ 5/6 ಅಂತಾಯಿತು. ನೆಕ್ಸ್ಟ್ ಈ ಐದು ಈ ಐದು ಕ್ಯಾನ್ಸಲ್ ಆಯಿತು. ಏನು ಉಳಿತು? 11/6 ಅಂತಕ್ಕಂಥದ್ದು ಉಳಿತು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ 2.3ರ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 2.4ನ್ನು ನೋಡೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.